ಹಾಯ್, ಹಲೋ, ನಮಸ್ತೆ, ABC news karnatakaಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಎಂದಿನಂತೆ ಇವತ್ತು ಒಂದು ವಿಶೇಷವಾದ ವ್ಯಕ್ತಿಯೊಡನೆ ಸಂದರ್ಶನ. ಆ ವಿಶೇಷವಾದ ವ್ಯಕ್ತಿಯ ಹೆಸರು sharanya shetty.
ಹೌದು,
ಹೇಗಿದ್ದೀರಿ?
ತುಂಬಾ ಚೆನ್ನಾಗಿದೆ. ನೀವ್ ಹೇಗಿದ್ದೀರಾ?
Fine fine, thank you. ಮೊದಲನೇದು ಸೀರಿಯಸ್ ಕ್ವಶನ್, ಸಿನಿಮಾ ಹತ್ರದಲ್ಲಿ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಇದೆಯಾ?
ಇದೆ, ಲೈಕ್ ಸುಮಾರು ಇದೆ. ಅನ್ನಪೂರ್ಣೇಶ್ವರಿ ಅಡ್ರೆಸ್ ಬೇಡ.
ಅಲ್ಲ, ತುಂಬಾ ಕಂಪ್ಲೇಂಟ್ಸ್ ಬರ್ತಾ ಇದೆ ಅಂತ, ಅದಕ್ಕೋಸ್ಕರ sharanya shetty ಅವರು ಎಲ್ಲರೂ ಮನ್ಸ್ ಕದ್ಬಿಟ್ಟಿದ್ದಾರೆ ಅಂತ.
ಏಕೆ? ಪೊಲೀಸ್ ಸ್ಟೇಷನ್ ಯಾಕೆ ಏನ್ ಕೇಳ್ತಾರೆ?
ಸೊ ಅದಕ್ಕೆ ಉತ್ತರ ಏನ್ ಕೊಡ್ತೀರಾ? ಫಸ್ಟ್ ಅದನ್ನ ಕೊಟ್ಬಿಡಿ. ನಿಮ್ಮ ಫ್ಯಾನ್ಸಿಗೆ ನಿಮ್ಮ krishnam pranaya sakhi ಬರ್ತಿದೆ, ನಂತರ interview ಶುರು ಮಾಡುವ.
FIR ಹಾಕಿ. ಸೊ ಏನ್ ಹೇಳೋದು, ಖುಷಿ ಆಗುತ್ತೆ. Thank you. ಇನ್ನೂ ಇನ್ನೂ ಜಾಸ್ತಿ ಕದೀತೀನಿ, ಅಭ್ಯಾಸ ಆಗ್ಬಿಡಿದೆ ಇವಾಗ, ಬಿಡಕ್ ಆಗ್ತಾ ಇಲ್ಲ.
ಇನ್ನೂ ಜಾಸ್ತಿ. ಓಕೆ, ಅದಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದಷ್ಟು ರ್ಯಾಪಿಡ್, ಒಂದೇ ಒಂಚೂರು ಯೋಚನೆ ಮಾಡಂಗಿಲ್ಲ, ಪಟ್ ಪಟ್ ಅಂತ ಇನ್ಸ್ಟಾಗ್ ಆನ್ಸರ್ ಹೇಳ್ತಾ ಇರ್ಬೇಕು.
ಇದೇ ಕಷ್ಟ ಆಕ್ಚುಲಿ.
ಇಲ್ಲ ಇಲ್ಲ, ಯೋಚನೆ ಮಾಡಂಗಿಲ್ಲ ನೀವು.
ಓಕೆ.
ಓಕೆನಾ? ನಿಮ್ಮ ಹೆಸರು?
sharanya shetty, ಶಿವಮೊಗ್ಗ.
ನಿಮ್ ಯಾವ ಊರು? ನಿಮ್ ಬುದ್ಧಿ ಇದ್ರೆ ಏನ್ ಮಾಡ್ತಿದ್ರಿ?
ಬುದ್ಧಿ ಇದ್ರೆ ಈಗ ಏನ್ ಮಾಡ್ತೀನಿ ನಾನು? ನಂಗೆ ಬುದ್ಧಿ ಇದೆ.
ಅದೇ ಕ್ವಶನ್. ಓಕೆನಾ? ನೆಕ್ಸ್ಟ್ ನಿಮ್ದು ಜಯ, ನಿನಗೋಸ್ಕರ ಈ ಕ್ವಶನ್. ಟ್ರೈನ್ ರಿವರ್ಸ್ ಅಲ್ಲಿ ಹೋದ್ರೆ ಏನಾಗತ್ತೆ?
ರಿಟ್ರೈನ್
ಟ್ರೈನ್ ರಿವರ್ಸ್ ಅಲ್ಲಿ ಹೋದ್ರೆ ಏನಾಗುತ್ತೆ?
ಟ್ರೈನ್ ರಿವರ್ಸ್ ಅಲ್ಲಿ ಹೋದ್ರೆ ರಿವರ್ಸ್ ಟ್ರೈನ್ ಆಗುತ್ತೆ.
ಟ್ರೈನ್ ರಿವರ್ಸ್ ಅಲ್ಲಿ ಹೋದ್ರೆ ಏನಾಗುತ್ತೆ?
ಹೋಗೋದೇ ಇಲ್ಲ.
ಹೋಗುತ್ತೆ, ನಾನೇ ಹೇಳ್ತಾ ಇದ್ದೀನಲ್ಲ, ಹೋಗುತ್ತೆ ಹೋಗುತ್ತೆ.
100% ಹೋಗುತ್ತಾ? ಹೋದ್ರೆ ಏನಾಗುತ್ತೆ? ಊರಿಗೆ ಹೋಗಿ ಸೇರುತ್ತೆ.
ಒದ್ದೆ ಆಗುತ್ತೆ, ರಿವರ್ಸ್ ಮೇಲೆ ಹೋಗೋದು.
ಓ,
ಅದಕ್ಕೆ ನಿನಗೆ ಹೇಳೋದು.
Big round of clap.
ಸರಿ, ಈಗ ಒಂದು ಯಮ ಬೈಕಲ್ಲಿ ಹೋಗ್ತಾ ಇದ್ದಾನೆ, ಆ ಬೈಕ್ ಏನಂತ ಕರೀತಾರೆ?
ಓಕೆ, ಈಗ ಇಂಟ್ರೆಸ್ಟಿಂಗ್ ಆಗ್ತದೆ.
ಓಕೆ, ಹೆಣ್ಮಕ್ಳಿಗೂ ರೈಸ್ಗೂ ಸಾಮ್ಯತೆ ಇದೆ, ಏನು?
ಹೆಣ್ಮಕ್ಳಿಗೂ ರೈಸ್ಗೂ
ಹಾ, ಬಿಳಿ ರೈಸ್ ಬರುತ್ತಲ್ಲ, ಅಕ್ಕಿ ಕಾಳು.
ಅದು ಕುಕ್ಕರ್ ಅಲ್ಲಿ ಇದಾಗ
ಹಾ, ಏನಾಗುತ್ತೆ?
ತಪ್ಪಾಗತ್ತೆ.
ಬೇಯುತ್ತೆ.
ಮತ್ತೊಂದ್ಸತಿ ಕೇಳ್ತೀನಿ, ಹೆಣ್ಣಿಗೂ ಹುಡುಗಿರಿಗೂ ಸಾಮ್ಯತೆ ಇದೆ ಏನೋ ಅಕ್ಕಿಗೆ ಮತ್ತೆ ಹೆಣ್ಮಕ್ಳಿಗೂ.
ಹಾ, ರೈಸ್. ಇದು UPSC exam ಕಿನ್ನ ಕಷ್ಟ ಇದೆ, ಗೊತ್ತಾಗ್ತಾ ಇಲ್ಲ. ಅದು ದಪ್ಪ ಆಗತ್ತಾ?
ಯಾವುದು ಅಕ್ಕಿ ಸಾಮಾನ್ಯ ಮನೆ ಯೂಸ್ ಹೊಡಿತೀರಾ?
ಬಿಸಿ ಹೊಡೆಯುತ್ತೆ. ಇಲ್ಲ, ಅದು ಹುಡುಗರ್ಗೂ ಅನ್ನಕ್ಕೂ ಅಂದ್ರೆ ಅವಾಗ ಅದು ಹುಡುಗಿರಿಗೆ ಗೊತ್ತಿಲ್ಲ.
ಮೇಕಪ್ ಕಳ್ಸಿಬಿದ್ರೆ ಏನಾಗುತ್ತೆ? ಒರಿಜಿನಲ್ ಕಲರ್ ಬರಲ್ವಾ? ಅಕ್ಕಿ ತೊಳಿತಾ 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 ತಾನೇ ಕಲರ್.
ಅಪ್ಪ, ನನ್ಗೆ ಫಸ್ಟ್ ಟೈಮ್ ನಾನ್ ದಂಬ ಅಥವಾ ಕ್ವಶನ್ಸ್ ಏನಾರ ಹೆಂಗಿದೆ ಅಂತ ಅನಿಸ್ತದೆ, ಗೊತ್ತಾಗ್ತಾ ಇಲ್ಲ.
ಸೈಕ್ಲೋನ್ ಅಂದ್ರೆ ಏನು?
ಸೈಕ್ಲೋನಾ? ಅದೇ ಈಗ ಏನು ಕ್ಲೈಮ್ಯಾಟಿಕ್ ಚೇಂಜಸ್ ಎಲ್ಲ ಆಗ್ತಾ ಇರುತ್ತೆ ಅದು. ನೀವು ಫನ್ನಿ ಕ್ವೆಶನ್ ಇದು.
ಅಲ್ಲಿ ನಾನು ಯೋಚನೆ ಮಾಡಂಗಿಲ್ಲ ಅಂತ ಹೇಳಿದೀನಿ. It might be funny. ನಾನು ರ್ಯಾಪಿಡ್ ಅಂತ ಹೇಳ್ಬಿಟ್ಟಿದ್ದೀನಿ, ಯೋಚನೆ ಮಾಡಂಗಿಲ್ಲ ನನ್ನ ಹತ್ರ.
ಸೊ ವೆದರ್ ಚೇಂಜಸ್ ಅಂಡ್ ರೇನು ಅದೆಲ್ಲ ಸೈಕ್ಲೋನ್.
ಇಲ್ಲ, ನಮ್ಗೆ ಸೈಕಲ್ ಮೇಲೆ ಲೋನ್ ಕೊಟ್ರೆ ಸೈಕ್ಲೋನ್ ಅಂತ.
Bike loan, car loan, cyclone.
Cyclone.
ಇದು ಧೀರ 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 ಈ ಸುಲ್ತಾನ.
ಓಕೆ,
ಸ್ಕೂಲಲ್ಲಿ ತಪ್ಪೇ ಹೇಳ್ಕೊಟ್ಬಿಟ್ಟಿದ್ದಾರೆ ಸರ್, ಏನ್ ಮಾಡೋದು?
ಯೋಚನೆ ಮಾಡಂಗಿಲ್ಲ, ಪಟ್ ಅಂತ ಹೇಳ್ಬೇಕು.
ಹಾ,
ನೀವು ಸುಂದರವಾಗಿದ್ರೆ ಏನಾಗ್ತಿದ್ರಿ?
ನಾನ್ ಸುಂದರವಾಗೇ ಇದೀನಲ್ಲ.
ಈಗ ಕಾನ್ಶಿಯಸ್ ಬಂತು ಮೈಂಡ್.
ಅಲ್ಲಿ ಒಂದಿಷ್ಟು ಕಮೆಂಟ್ಸ್ ಬಂದಿರುತ್ತೆ, ಯಾರು ಹೇಳಿದ್ದು ನಿಂಗೆ ಅಂತೆಲ್ಲ. ಸುಮ್ಮನೆ ಹೇಳಿದ್ದು.
ಅಲ್ಲ, ಫಸ್ಟ್ ಕ್ವಶನ್ ರಿಜಿಸ್ಟರ್ ಮಾಡ್ಬಿಟ್ಟಿದ್ದೀನಲ್ಲ, ಕಂಪ್ಲೇಂಟ್ಸ್ ಜಾಸ್ತಿ ಆಗ್ತಿದೆ ಅಂತ. Nothing to worry. So cup ಯಾವ ಕಲರ್ ಇರುತ್ತೆ?
ಕಪ್ಪು ಕಲರು ನಾವು ಗೊತ್ತಲ್ಲ.
ಆಮೇಲೆ ನೀವು ಹೆಣ್ಣಾಗಿದ್ರೆ ಏನ್ ಮಾಡ್ತಿದ್ರಿ?
ಹೆಣ್ಣೆ ನಾನು.
ಹೌದಾ, ಓಕೆ. ಅದಕ್ಕೆ ಅದಕ್ಕೆ ರ್ಯಾಪಿಡ್ ಅಂತ ಹೇಳಿ ಯೋಚನೆ ಮಾಡೋರು ಅಂತ.
ಟಡನ್ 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 ಟಡನ್.
ಹಾಲು ಗೆಡ್ಡೆಲಿ ಏನಿರುತ್ತೆ?
ಆಲೂಗಡ್ಡೆ, ಆಲೂಗಡ್ಡೆ ಅಂತ ಇಲ್ಲ, ಆಲೂಗಡ್ಡೆ.
ಹಾ, ಪೊಟ್ಯಾಟೊ, ಪೊಟ್ಯಾಟೊ ಕನ್ನಡದಲ್ಲಿ ಹಾಲು ಗೆಡ್ಡೆಲಿ ಏನಿರುತ್ತೆ?
ಆಲೂಗಡ್ಡೆ ಏನಿರುತ್ತೆ? ಆಲೂಗಡ್ಡೆ ಇರುತ್ತೆ, ಗೊತ್ತಿಲ್ಲ. ಫೋನ್ ಫ್ರೆಂಡ್, ಮಮ್ಮಿ ಮಮ್ಮಿ, ಆಲೂಗಡ್ಡೆ ಇದೆಲ್ಲ ನಮ್ಮ ಅಮ್ಮನ ಡಿಪಾರ್ಟ್ಮೆಂಟ್.
ಹಾ, ಫ್ರೆಂಡ್, ಹಾ ಜೈನ್, ಹಾ ಮಮ್ಮಿ,
ಅಮ್ಮ, ಆಲೂಗಡ್ಡೆ ಏನಿರುತ್ತೆ?
ಹಾಲು ಇರುತ್ತೆ. ಹಾಲು ಗೆಡ್ಡೆ, ಹಾಲು ಇರಲ್ವಾ?
ಆಲೂಗಡ್ಡೆ ಅಲ್ಲ ಅದು, ಆಲೂಗಡ್ಡೆ.
ಅದನ್ನೇ ನೀವೇ ಹೇಳ್ತಾ ಇದ್ರಲ್ಲ, ಹಾಲು ಗೆಡ್ಡೆ, ಹಾಲು ಇರುತ್ತೆ.
ಆಲೂಗಡ್ಡೆ ಬೇರೆ. ಈಗ ಹಾಲು, ನಾನು ಅವ್ರು ಆಕಾರ ಬರ್ದೆ ಆಕಾರದಲ್ಲಿ ಹೇಳ್ತಾರೆ, ಪಾಪ ಬೇಜಾರ್ ಮಾಡೋದೇನಕ್ಕೆ ಅಂತ ಸುಮ್ ಕೂತಿದ್ದೆ.
ಓಕೆ, ಈಗ ಮಮ್ಮಿಗೆ ಸಂಬಂಧಪಟ್ಟಿದ್ದ ಒಂದು ಪ್ರಶ್ನೆ. What is your mother tongue?
Mother tongue Kannada. O, mother tongue ಅದು ಅವ್ರ ಹತ್ರ ಇದೆ.
ಆಗಲ್ಲ, ನನ್ ಕೈಲಿ ಆಗಲ್ಲ.
ಏಕೆ? ಇನ್ನೂ ಇದೆ ಮೇಡಮ್, ಇದನ್ನೇ ನಾನು ಅನ್ಕೊಂಡಿರೋದು. ಏನ್ ಹೇಳಿದ್ರಿ ಆನ್ಸರ್ ಅದಕ್ಕೆ?
ಮದರ್ ಟಂಗ ಕನ್ನಡ.
ಕನ್ನಡನ? ನನಗ್ ಗೊತ್ತಿರೋ ಪಿಂಕ್ ಆಗಿರುತ್ತಪ್ಪ.
ಕಲರಾ?
ಇಷ್ಟ ಇವತ್ತೆಲ್ಲ ನೆನ್ಸ್ಕೋಬೇಕು ನನ್ನ.
ರಾತ್ರಿ ಕನ್ಸಲ್ಲೂ ಬರುತ್ತಾ ಅಂತ.
ಓಕೆ, ಪ್ರಪಂಚ ವೈಡ್ ಆಗಿದ್ರೆ ಏನ್ ಸಿಗುತ್ತೆ?
ಇದು ಜಾಸ್ತಿ ಪ್ರಪಂಚ.
ಒಂದ್ ರನ್ ಸಿಗುತ್ತೆ. ವೈಡ್ ಆದ್ರೆ ಒಂದ್ ರನ್ ತಾನೇ ಕೊಡೋದು. ಶರಣಾಗಿ ಇನ್ನು ಮುಂದೆ ಹಿಂದೆ ಯಾವತ್ತೂ ಆ ತರ ಪ್ರಶ್ನೆಗಳಿದು.
ಈ ಆನ್ಸರೇ ಇಲ್ಲ ಇಲ್ಲಿ. ಇವರಿಗೆ ಇವರೇ ಸಾಟಿ.
ಇಲ್ಲ ಇಲ್ಲ, ಎಲ್ಲ ಕದ್ದಿರೋದೇ ಸುಳ್ಳ ಕೇಳ್ಬೇಕು. ನಿಮ್ ಮನೆಯವ್ರಿಗೆಲ್ಲ ನೀವು ಹುಚ್ಚಿ ಅಂತ ಗೊತ್ತಾದ್ರೆ ಏನಾಗುತ್ತೆ?
ಅವ್ರು ಕೇಳಿದ್ರೆ ಅವಳು ಹುಚ್ಚಿನ ಅಂತ.
ನೀವು
ನಾನಲ್ಲ.
ನೀವು ಹುಚ್ಚಿನಾ?
ಅಲ್ಲ.
ಮತ್ತೆ
ನಾರ್ಮಲ್
ಆನ್ಸರ್.
ಸ್ಟೇಬಲ್ ಮೆಂಟಾಲಿಟಿ ಇರುವಂತ ಹುಡುಗಿ ಅಲ್ವಾ?
ಹ್ಮ್ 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 ನೀವು ಹುಚ್ಚಿ ಅಂತ ಗೊತ್ತಾ ನಿಮ್ಮ ಮನೆಯವ್ರಿಗೆ?
ಹುಚ್ಚಿ ಅಲ್ವಾ?
ನೀವು ಹುಚ್ಚಿ ಅಂತ ಗೊತ್ತಾ?
ಗೊತ್ತು ಗೊತ್ತಿಲ್ಲ, ಏನಾದ್ರು ಹುಚ್ಚಿ ಅಂತಾನೆ ಹೋಗುತ್ತೆ. ಗೊತ್ತಾ? ಗೊತ್ತು ಗೊತ್ತು.
ಗೊತ್ತಾ?
ಗೊತ್ತಿಲ್ಲ.
ಗೊತ್ತಾ ನೀವು ಹುಚ್ಚಿ ಅಂತ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಹುಚ್ಚಿನ ನೀವು?
ನಮ್ಮನೆಗೆ ನಾನು ಹುಚ್ಚಿ ಅಲ್ಲ ಅಂತ ಗೊತ್ತು.
ಹಾ, ಹುಚ್ಚಿ ಅಲ್ಲ ಅಂತ ಗೊತ್ತಾ? ಓಕೆ,
ಓ ಗಾಡ್, ಬರ್ತಾ ಇದಿಲ್ಲ.
ಇದು ಮದ್ವೆ ಆಗಿದ್ರೆ ಕೇಳ್ಬೋದಾಗಿತ್ತು.
ಮುಂದೊಂದಿನ ಆಗತ್ತಷ್ಟೇ, ಇವಾಗಿಲ್ಲ.
ಓಕೆ, ಯಾವಾಗ್ಲೂ ನಗೋ ಗಂಡ್ಸ್ಗೆ ಏನಂತಾರೆ?
ಯಾವಾಗ್ಲೂ ನಗೋ ಗನ್ಸ್ಗೆ ಏನಂತಾರೆ?
ಹಸನ್ಮುಖಿ ಅಲ್ವಾ?
ಹಸನ್ಮುಖಿ. ಹಾ,
ನಗುನೇ ಮಾಡ್ತಿರೋ ಗಂಡ್ಸ್ಗೆ ಏನಂತಾರೆ?
ಅದಕ್ಕೆ ಆಪೋಸಿಟ್ ಬೇರೆ ಇದೆಯಾ?
ಹಸನ್ಮುಖಿ.
ಹಸನ್ಮುಖಿ ಆಪೋಸಿಟ್.
ಯಾವಾಗ್ಲೂ ಖುಷಿ ಖುಷಿಯಾಗಿರ್ತಾನೆ ಒಬ್ಬ ಹಸ್ಬೆಂಡ್ ಅನ್ನೋ ಖುಷಿ ಖುಷಿಯಾಗಿರ್ತಾನೆ ಗಂಡ್ಸು, ಖುಷಿ ಖುಷಿಯಾಗಿರ್ತಾನೆ.
ಹ್ಮ್ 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 ಹ್ಮ್
ನಗುನೇ ಮರ್ತೋಗಿರೋ ಗಂಡ್ಸ್ಗೆ ಏನಂತಾರೆ?
ಹಸನ್ಮುಖಿ ಆಪೋಸಿಟ್ ಏನ್ ಮಮ್ಮಿ?
ಫೋನ್ ಫ್ರೆಂಡ.
ಹುಸನ್ಮುಖಿ ಅಂತ ಏನಾರು ಕನ್ನಡ ವರ್ಡ್ ಇದೆಯಾ? ಹಾ, ನೋ.
ಹಾ, ಹುಸ್ಸನ್ಮುಖಿ.
ಡಿಕ್ಷನರಿ ನಿಘಂಟಲ್ಲಿ ಇರ್ಬೇಕು ಈ ಪದಗಳನ್ನ ಇವಾಗ.
ಆತರ ವರ್ಡ್ ಇಲ್ವಾ?
ಇಲ್ಲ, ಇನ್ನೊಂದ್ಸತಿ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ ಶರಣ್ಯ.
ಹಾ ಹಾ ಹ್ಮ್
ಯಾವಾಗ್ಲೂ ನಗುವಂತ ಗಂಡಸಿಗೆ ಹಸನ್ಮುಖಿ ಅಂತಾರೆ.
ಹ್ಮ್ ಹ್ಮ್
ನಗುನೇ ಮರ್ತೋಗಿರೋ ಗಂಡಸಿಗೆ ಏನಂತಾರೆ?
ಗಂಡ್ಸು.
ನಿಜ ಗೊತ್ತಿಲ್ವಾ ಮೇಡಮ್?
ನಿಜವೇ ಗೊತ್ತಾಗ್ತಾ ಇಲ್ಲ.
ನಿಮ್ಗೆ ಗೊತ್ತಾಯ್ತಾ? ಇಲ್ಲ, ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್.
ಯಾವಾಗ್ಲೂ ನಗ್ದೇ ಇರೋಂತ ಗಂಡ್ಸಿಗೆ ಏನಂತಾರೆ?
ನಗುನೇ ಮರ್ತೋಗಿರೋ ಗಂಡಸು
ನಗುನೇ ಮರ್ತೋಗಿರೋ ಗಂಡ್ಸಿಗೆ
ಏನಂತಾರೆ?
ಗೊತ್ತಿಲ್ಲ.
ಹಸ್ಬೆಂಡ್ ಅಂತಾರಲ್ವಾ?
ಪಾಪ. ನಮ್ ಡ್ಯಾಡಿ ಏ ಅಂತಿರ್ತಾರೆ ಇವಾಗ ಇದನ್ನೆಲ್ಲ ನೋಡ್ಬಿಟ್ರೆ. ಕರೆಕ್ಟ್.
ಬೇಬಿ ಅಂತಾರ, ಬೇಜಾರ ಮಾಡ್ಕೋತಾರೆ. ನಗುನೇ ಮರ್ತಿದ್ದೀರ ಅಂತ ಹೇಳಿ.
ಅದೇ ಅಟ್ಲೀಸ್ಟ್ ಯಾರೋ ನನ್ನನ್ನ ಅರ್ಥ ಮಾಡ್ಕೋತಿದಾರೆ ನಮ್ಮನ್ನ ಅಂತ ಖುಷಿ ಪಡ್ತಾರೆ ಅಂತ ಹೇಳಿದ್ದು.
ಅರ್ಥ ಇಲ್ಲ. ಓಕೆ, ಇಷ್ಟೊತ್ತು ಹೇಗನ್ನಿಸ್ತು ಈ ಒಂದು ರ್ಯಾಪಿಡ್ ಫೈರ್?
ಹಾ, ಫಸ್ಟ್ ಟೈಮ್ ಈ ತರದೊಂದು ರ್ಯಾಪಿಡ್ ಫೈರ್ ಮಾಡಿದ್ದು. Thanks,
Okay, good luck, ಒಳ್ಳೇದಾಗ್ಲಿ.
ತುಂಬಾ ನಾಲೆಜ್ ಸಿಕ್. Thank you.